ಶ್ರೀ ಸಾಷ್ಟಾಂಗ ಪ್ರಣಾಮ ಸೇವೆ ಸಲ್ಲಿಸುತ್ತಾ, ಬಾಡಿ ಹೋಗುವ ಬಳ್ಳಿಗೆ ನೀರುಣಿಸಿ ಸಲ್ಲಿಸುವಂಥ ಸಮರ್ಥ ಸದ್ಗುರು Yallalingeswara ಮಹಾಪ್ರಭುಗಳವರ ದಿವ್ಯಾರ ಚರಣ ಕಮಲಲ್ಲಿ ಶತಶತ ಕೋಟಿ ಪ್ರಣಾಮ ಸಲ್ಲಿಸುತ್ತಾ, ಅದರಂತೆ ಮಠದೊಳಗೆ ಭಾಗಿಯಾಗುವಂಥ ಮಠದ ಭಾಗ ಕುಳಿತಿರುವ ಸಮಸ್ತ ಭಕ್ತಾದಿಗಳ ಭಾವದೊಳಗಿದ್ದಂಥ ಭಕ್ತಿಗೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಇವತ್ತಿನ ಮಹಾಮಠದ ವಿಷಯ ಮನಸ್ಸು. ಅದ್ಭುತ ಜೀವನ, ಅಪರಂಪಾರ ಮಹಾಂತ. ಈ ಜನ್ಮಕ್ಕೆ ಭಾಗಿಯಾಗಿದ್ದೀವಿ. ನಮ್ಮಂಥ ಭಾಗ್ಯವನ್ನು ಯಾರಿಲ್ಲ. ಈ ಭಾಗ್ಯ ನಾವು ಈ ಅನಂತ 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 ಜನ್ಮದೊಳಗೆ ಅನಂತ ಕರ್ಮ ಮಾಡಿ ಈ ಭಾಗ್ಯದಾಗ ನಾವು ಭಾಗ್ಯ ತಗೊಂಬಂದೇವಿ. ಈ ಭಾಗ್ಯಕ್ಕೆ ಹಿಂಗೆ ವ್ಯರ್ಥ ಹೋಗ್ಲಾರ್ದಕ್ಕೆ ಭಾಳ ಸವಿಬೇಕು ನಾವೆಲ್ಲ. ನಮ್ಮ ಜೀವನ ಭಾಳ ಭಾಳ ಅದ್ಭುತ ಅನಂತ. ನಾವು ನೀವೆಲ್ಲ ಹುಟ್ಟಿ ಬಂದೇವಿ, ಮಾನವ ಜನ್ಮ ತಗೊಂಡ್ಬಂದೇವಿ, ಮುಕ್ತಿ ಹೊಂದ್ಲಾಕ ಹೊರತ. ಮತ್ತೇನು ಕಾರಣ ಇಲ್ಲ. ಅದು ಮಾನವನ ಮುಖ್ಯ ಮುಕ್ತಿ ಕಾರಣ, ಮಾನವನ ಮುಖ್ಯ ಭಕ್ತಿ ಕಾರಣ, ಮಾನವನ ಮುಖ್ಯ ಭಕ್ತಿ ಕಾರಣ. ಜೀವನದೊಳಗೆ ಏಲೋಕದೊಳಗೆ ನಮ್ಮ ಸಂಪತ್ತು ನಮ್ಮ ಕಮಾಯಿ ಏನಾರ ಇದ್ರದು ಭಕ್ತಿ, ಒಂದು ಭಕ್ತಿ. ಸಂಪತ್ತು ಅಷ್ಟಷ್ಟು ಇಲ್ಲ ನಮ್ಮ ಜೀವನಕ್ಕೆ. ಇವತ್ತು ಕಾವಿ ಹಾಕಿ ದಾಡಿ ಬಿಟ್ಟು ದುಡ್ದು ಮಾಡ್ದಾಕಂತೀವಿ ನಾವೆಲ್ಲ ಜೀವನಕ್ಕೆ. ಆ ಮೋಹನೇ ಬಿಟ್ಟಿಲ್ಲ ನಮಗೆ, ಆ ಸಂಪತ್ತೇ ಬಿಟ್ಟಿಲ್ಲ, ಆ ವಸ್ತುನ ಬಿಟ್ಟಿಲ್ಲ, ಆ ಬಂಗಾರ ಬೆಳೆ ಬಿಟ್ಟಿಲ್ಲ ಜೀವನಕ್ಕೆ. ನಾವು ಕಾವಿ ಹಾಕಿದ್ದೀವಿ ಲೋಕ ಕಲ್ಯಾಣ ಸಲ್ಯಾಕ, ನಮ್ಮ ಜೀವನದಾಗ ನಾವು ಉದ್ಧಾರ ಆಗ್ಲಿಕ್ಕ. ಅದರ ಸೋಂಚು ದೂರ ದೂರ ತಕ್ಕಿಲ್ಲ. ನಾವು ದೂರ ದೂರ ನೋಡ್ಬೇಕಾದ್ರೆ ಅದರ ಸೋಂಚು ಇಲ್ಲ ಹೋಗಿಲ್ಲ. ಆ ಸೋಂಚು ಒಂದು ವ್ಯಕ್ತಿ ಬಳಿ ಅಧ್ಯಾತ್ಮ ಗೊತ್ತಾಗಲ್ಲ, ಒಂದು ವ್ಯಕ್ತಿ ಬಳಿ ಅಧ್ಯಾತ್ಮ ಮಾತು ಬರಲ್ಲ, ಒಬ್ಬರು ವ್ಯಕ್ತಿ ಬಳಿ ಜನ್ಮ ಬಗೆದ ಮಾತು ಬರಲ್ಲ, ಒಬ್ಬರು ವ್ಯಕ್ತಿ ಬರಲ್ಲ ಜೀವನದಾಗ ಮುಕ್ತಿ ಮುಕ್ತಿ ಮಾತು ಬರಲ್ಲ. ಅರ್ಥಾತ್ ಜೀವನದ ನಾವು ಮುಕ್ತಿಗಾಗಿ ಬಂದೇವಿ, ಮಾನವ ಜನ್ಮ ಮುಕ್ತಿಗೆ ಬಂದದ. ನೀ ಬಹುತ್ ಲಖಪತಿ ಇರ್ಬೋದು, ಚಾಹೆ ಭಿಕ್ಪತಿ ಇರ್ಬೋದು, ನೀವು ಕರಗಿರ್ಬೋದು, ನೀವು ಕೆಂಚಗಿರ್ಬೋದು, ಹ್ಯಾನು ಇರ್ಬೋದು ಇಲ್ಲಿ. ಆದರೆ ಮುಕ್ತಿ ಹೊಂದು, ಮುಕ್ತಿ ಹೊಂದಾಗ ಬಂದೆ ಹೊರತು ಇದಕ್ಕೆ ಬಿಟ್ಟು ಪೈ ಜನ್ಮ ಇಲ್ಲ ಮುಕ್ತಿನಿ. ಆದರೆ ಮುಕ್ತಿಗೆ ನಮ್ಮಲ್ಲಿ ಏನು ಕಮ್ಮಿ ಅಂತ ಕೇಳಿದ್ರೆ, ನಮಗೆ ಅಧ್ಯಾತ್ಮ ಕಮ್ಮಿ ಅದ, ಸತ್ವಗುಣ ಕಮ್ಮಿ ಅದ, ನಮ್ಮ ಸಾಧನದ ಕಮ್ಮಿ ಅದ. ಇವು ನಮ್ಮಲ್ಲಿ ಯಾವಾಗ ಪವರ್ಫುಲ್ ಅದ ಅಂದ್ರೆ ಜೀವನ ಧನ್ಯ ಎಲ್ಲ ಸಾಧ್ಯ ಅದ. ನಮ್ಮ ಜೀವನದಾಗ ಇಚ್ಛಾ ನಿಕ್ಕಿದ್ದೇವೆ, ನಮ್ಮ ಜೀವನದಾಗ ಗುರಿ ಏನದ, ನಮ್ಗೆ ಗುರುತು ಮಾಡಿಕೊಡೋ ವಸ್ತು ಏನಂತ ಕೇಳಿದ್ರೆ, ಜಗದಾಗ ಇದ್ದಂಥ ವಸ್ತು ಇರಲಿ, ನಮಗೇನಂತ ಕೇಳಿದ್ರೆ ನಮ್ಮ ಮನುಷ್ಯ ನಮ್ಗೆ ಗುರು ಮಾಡ್ಕೊಂಡಿದ್ದೀವಿ. ನಮ್ಮ ಮನಸ್ಸು ಏನು ಹೇಳುತ್ತೋ ಅದೇ ಕೇಳ್ತೀವಿ, ಮನುಷ್ಯ ಏನು ಮಾಡುತ್ತೋ ಅದೇ ಮಾಡ್ತೀವಿ. ಮನುಷ್ಯ ನಾವು ವಿಪರೀತ ನಡೆದಿಲ್ಲ, ಯಾವಾಗಲೂ ಮನುಷ್ಯ ಹೆಂಗೆ ಹೇಳುತ್ತೋ ಹಂಗೆ ಕೇಳ್ತೀವಿ. ಮನುಷ್ಯ ಹೇಳಿದ್ದೆ ಓಕೆ, ಮನುಷ್ಯ ಕೇಳಿದ್ದೆ ಓಕೆ, ಮನಸ್ಸು ಮಾಡಿದ್ದೆ ಓಕೆ. ಮನುಷ್ಯ ಸುಗಂಧ ಖುಷ್ಬು ಸುಂದರ ಅನಂತ ಪರಂಪಾರ ಮಹಾಂತ ಮನಸ್ಸು ರಾವಣ ಮಾಡಿದ. ರಾಗದೋಷದಿಂದ ಅಂಧಕಾರದ ಮುಳುಗೋಗಿದ್ದೇವೆ, ದುಃಖ ದರಿದ್ರ ಬಿಟ್ಟಿಲ್ಲ ಜೀವನಕ್ಕೆ. ಮನಸ್ಸು ನಮ್ಮ ಜೀವನಕ್ಕೆ ಮನುಷ್ಯ ಸತ್ಯ ಹೇಳ್ತೇವೆ, ಇದೇ ಸಾಕ್ಷಿ ಹೇಳ್ತೇವೆ, ಇದೇ ಮುಕ್ತಿ ಅಂತ ಹೇಳ್ತೀವಿ. ನಮ್ಮಲ್ಲಿ ಏನಾದರೂ ಆ ವಸ್ತುಗೆ ಮನಸ್ಸು ಭರೋಸೆ ಮಾಡೋದು, ಅದು ವಿಶ್ವಾಸ ಸಿಕ್ಕಲ್ದು. ನಮ್ಮಲ್ಲಿ ಇದೇ ತೇಜಿ ಬಿಟ್ಟು ಮತ್ತೊಂದು ತೇಜಿ ಭರೋಸೆ ಮಾಡ್ತದೆ, ಅದಕ್ಕೆ ನಾವು ಭಾಳ ಆಸೆ ಮಾಡ್ತದೆ, ಅದಕ್ಕೆ ಭಾಳ ಕ್ಯಾಚ್ ಮಾಡ್ತದೆ. ನಮ್ಮಲ್ಲಿ ಇದ್ದಂಥ ವಸ್ತು ನಾವು ಎಂದೂ ಅದಕ್ಕೂ ನಮ್ಮ ಮನಸ್ಸು ಅದಕ್ಕೆ ಎಂದೂ ಭೀ ಮಹತ್ವ ಕೊಟ್ಟಿಲ್ಲ, ಅದಕ್ಕೆ ಬಲ್ಕುಂತ ಎರಡು ಮಾತಾಡ್ಲಕ್ಕಾಗಿಲ್ಲ. ಇದು ಮನಸ್ಸದು. ಇವತ್ತು ನಮ್ಮೆಲ್ಲರದ್ದು ಬದುಕಿಸ್ಮತ್ತಂದಕ್ಕೆ ಇವತ್ತು ಜಗದಾಗ ಏಸು ಮಂದಿ ಗುರುಗಳವ, ಒಬ್ಬರ ಗುರು ಒಬ್ಬನಿಗೆ ಕುಡ್ಸ್ಕೊಂಡು ಶಿಷ್ಯ ಕುಂತು ಮಾತಾಡಿಸಿಲ್ಲ, ಹೇಳಂತಾಕತ್ ಬಂದಿಲ್ಲ. ಎಲ್ಲ ಬಿಟ್ಕೊಡ್ರಿ ಉದ್ರಿ ಮಾತುಗಳೆಲ್ಲ. ಅವ್ರ ದೃಷ್ಟಿ ಮ್ಯಾಗ ಬಿದ್ದರೆ ಆಯ್ತದ, ಇವ್ರ ದೃಷ್ಟಿ ಏನು, ಏನು ದೃಷ್ಟಿ ಮ್ಯಾಗ ಬಿದ್ದರೆ, ಯಾರು ದೃಷ್ಟಿ ಆ ಕಡೆ ಇದ್ರು ಹೇಳೋಕೆ ಮಾತಲ್ಲ. ಇವೆಲ್ಲ ಕನ್ಫ್ಯೂಸ್ ಮಾತವೆಲ್ಲ. ದೃಷ್ಟಿ ಮ್ಯಾಗ ಬಿದ್ದರೆ ಉದ್ಧಾರ ಆಯ್ತದ, ಏನು ಉದ್ಧಾರ ಆಯ್ತದ, ಎಲ್ಲಿ ಉದ್ಧಾರ ಆಯ್ತದ, ಯಾವಾಗ ಉದ್ಧಾರ ಆಯ್ತದ? ಸ್ವಾಮಿ ವಿವೇಕಾನಂದ ರಾಮಕೃಷ್ಣ ಪರಮಹಂಸರ ಹಸ್ತ, ಅವ್ರ ಹಸ್ತ ಮಸ್ತ ಬಿದ್ದಾಗ ಶಾಂತಿ ಆಗಿತ್ತು. ಫಟ್ ಆ ವ್ಯಕ್ತಿ ಏಟ್ ತಪಸ್ಸೆ ಮಾಡಿದ್ರು, ಬ್ರಹ್ಮಚರ್ಯ ಪಾಲನೆ ಮಾಡಿ ತಪಸ್ಸೆ ಮಾಡಿದ್ರು. ಯಾಕಾಗಾಯ್ತು? ಕಂತ ನಿತ್ಯ, ಅಂಥ ನಿತ್ಯ ನೇಮ ಇದ್ದಂಥ ವ್ಯಕ್ತಿಗಳ ಬಳಿ ಸಂಸ್ಥೆ ಸೆಟ್ ಆಗಿಲ್ಲ ಅಂದ್ರೆ ನಮಗೆ ನಿಮಗೆ ಇವತ್ತಿನ ಸಮಯದೊಳಗೆ ಏನಾಯ್ತು? ಅದು ನೋಡೋ ಸಾಕಂತ ಹುಚ್ಚುಗಳೇ ಹುಚ್ಚು ಮಾತಾಡಲ್ಲ.
ಎಲ್ಲರಿಗೂ ತನ್ನ ಪದವಿ, ಎಲ್ಲರ ಜೀವನದಾಗ ತನ್ನ ಪದವಿದ ಪರ್ವದ ಬಳಿಕ ಅಂದ್ರೆ ಯಾರ ಪದವಿ, ಯಾರ ಪರ್ವ ಯಾರಿಗಿಲ್ಲ. ಸಂಪತ್ತು ಬೇಕು, ಅಷ್ಟರ್ ಬೇಕು, ತನ್ನ ಕಿಮ್ಮತ್ತು ಕೀರ್ತಿ ಬೇಕು, ಸಾಕು ಜೀವನದಾಗ, ಮತ್ತೇನಿಲ್ಲ. ನಾ ಮಾರ್ಕೆಟ್ದಾಗ ನನ್ನ ಫೋಟೋ ಮೆರಿಬೇಕು, ನಾ ಮೆರಿಬೇಕು, ಅದಕ್ಕೆ ಬಿಟ್ಟು ಯಾವಿಲ್ಲ. ಮತ್ತು ಅಧ್ಯಾತ್ಮ ಬೇಕಾಗಿಲ್ಲ, ನಮ್ಮ ಮಾನವ ಜನ್ಮ ಉದ್ಧಾರ ಆಗಬೇಕಾಗಿಲ್ಲ, ಮಾನವ ಜನ್ಮ ಎತ್ತೋಗಿಲ್ಲ, ಸಾಕು. ಪುಕ್ಸಟೆ ಬರ್ಬೇಕು, ಪುಕ್ಸಟೆ ಹೋಗ್ಬೇಕಲ್ಲಿ. ಜಗದಾಗಿದ್ದಂಥ ಪಬ್ಲಿಕ್ ಅದ, ಪಬ್ಲಿಕ್ ಅಂತ ಹೇಳಲ್ವ, ಹೋಗಲ್ದು. ಏನು ತಿಳಿದ್ರೆ ತಿಳಿದ್ರೆ ಹಿಂಗೆ ಇರ್ತಿಲ್ಲ ಜಗತ್ತು. ಯಾವ ಈ ಲೋಕದಾಗ ಕಾವಿ ಹಾಕಿ ನಾವು ಜೀವನದಾಗ ತಂತ ಕಳ್ಕೊಂಡು ಜೀವನದಾಗ ಪರಮಾತ್ಮ ಪ್ರಾಪ್ತಿ ಮಾಡಿದೇವೆ ಹೇಳ್ರಿ? ಎಲ್ಲರೂ ಹೆಂಡ್ರ ಮಕ್ಕಳು ಮಾಡ್ಕೊಂಡು ಮಕ್ಕಳು ಹಿಡ್ದು ಇವತ್ತು ಇವ್ರ ಮಾತು ಅನುಭವ ಇಲ್ಲ, ಫಿರ್ ಭೀ ನಂಗೆ ನೆನಪು ಬರ್ತಂದೆ. ಯಾಕಂದ್ರೆ ಹಿಂಗೆ ಇವತ್ತು ನಾವು ಯಾವ ಈ ಸ್ಥಿತಿಗೆ ಹೋಗಿದ್ದೆ, ನಾವು ಏನು ಮಾಡತ್ತೀವಿ? ಮುಕ್ತಿಗೆ ಏನಕ್ಕೆ, ಮುಕ್ತಿಗೆ ಅಂದ್ರೆ ಎಲ್ಲ ಕಳ್ಕೊಂಡು ಕೂಡು, ಅಲ್ಲಿ ಮುಕ್ತಿ ಅದ. ಎಲ್ಲ ಪ್ರಾಪ್ತಿ ಮಾಡ್ಕೊಂಡು ಕೂಡ ಅದು ಮುಕ್ತಿ ಇಲ್ಲ, ಅದು ಮನಸ್ಸದ. ಮನಸ್ಸಿನ ಮಾತು ಎಂದು ಜೀವನದಾಗ ಮುಕ್ತಿ ಆಗಿಲ್ಲ. ಯಾಕೆ ಪರೇ ಆಗ ನಾವು ಇವತ್ತಿನ ಜಗದಾಗಿದ್ದಂಥ ಹರ್ ತೀಜ್ ವಸ್ತುಗಳೆಲ್ಲ, ಜಗದಾಗಿದ್ದ ಹರ್ ವಸ್ತುಗಳನ್ನೆಲ್ಲ ಕಲಿ ಅಂತ ಹೇಳ್ತಾನೆ ಮೇಧಾವಿ ವಸ್ತು. ಹರ್ ತೀಜ ನಾವು ಜೀವನದಾಗ ಏಟು ವಿದ್ಯಾ ಪ್ರಾಪ್ತಿ ಮಾಡ್ಕೋತೇವೆ, ಜೀವನದಾಗ ನಾವು ಪರಮಾತ್ಮ ಪರಿ ಹೋಯ್ತೇವೆ. ಪರಮಾತ್ಮ ಪ್ರಾಪ್ತಿ ಬೇಕಂದ್ರೆ ನಾವು ಜೀವನದಾಗ ಜೀರೋ ಆಗ, ಏನು ಕಲಿಬೇಡ, ಜೀರೋ ಆಗ, ಜೀರೋ ಆಗ. ಈಗ ಮಾರ್ಕೆಟ್ದಾಗ ಇಟ್ಟು ಹೇಳ್ತದೆ, ಅದು ಕಲಿ, ಇದು ಕಲಿ, ಹಿಂಗೆ ಕಲಿ, ಆ ಮಂತ್ರ ಕಲಿ, ಯಾವ ಮಂತ್ರ ಬೇಡ, ತಂತ್ರ ಬೇಡ, ಏನು ಕಲಿಯೋದು ಬೇಡ. ಮುಕ್ತಿ ಹೊಂದ್ಬೇಕಾದ್ರೆ ಸುಮ್ಮ ಕೂಡು, ಶಾಂತ ಕೂಡು, ಎಚ್ಚರಿಕೆ ಆಗ. ಅದು ಬಿಟ್ಟು ಶಿವನ ನಾವು ಇವ್ರ ಮಂತ್ರ ಕಲಿದ, ಆ ಮಂತ್ರ ಕಲಿ, ಈ ಜಪ ಮಾಡ, ಆ ಜಪ, ಇವೆಲ್ಲ ಏನು ಅವು ಮಾತೇ ಅಲ್ಲವೆಲ್ಲ. ನಾವು ಉಲ್ಟಾ ಕಳ್ಳತ್ತೀವಿ. ಇವತ್ತು ಮುಖ್ಯವಾದ ವಸ್ತು ಜೀವನ ನಮ್ಗೆ ಏನು ಬೇಕು ಆ ವಸ್ತು ಹೇಳುವಂಥ ವಸ್ತು ಯಾವ ಇಲ್ಲ. ಗುರು ಕಾಲು ಬಿಡ್ರಿ, ಗುರು ಏನು ಕಾಲು ಬೀಳ್ತೀರಿ, ಏಜನ ಕಾಲು ಬೀಳ್ತೀರಿ ಗುರು? ಖುದ್ ನೀ ಸಾಧುವಾಗಲಿ, ಖುದ್ ನೀ ಸಾಧನೆ ಮಾಡಲಿ, ಖುದ್ ನಿಮಗೆ ಆ ತಾವದಿಲ್ಲ ಅಂದ್ರೆ ಜೀವನದ ನಿಂಗೆ ಯಾರು ಕೊಡೋ ಇಲ್ಲ. ಯಾವ ಗುರು ಕೊಡಲ್ಲ, ಶಿಷ್ಯ ಕೊಡೋ ಇಲ್ಲ, ಗುರು ಏನು ಕೊಟ್ಟಿಲ್ಲ, ಕೊಡೋನು ಇಲ್ಲ. ಗುರು ಒಂದು ನಿಮಿತ್ತ ಅಷ್ಟೇ. ಇಲ್ಲಿ ಮಾತಿದು ಮನಸ್ಸು ಅರ್ಥ ಆತ. ಮನಸ್ಸು ಜೀವನದಲ್ಲಿ ನಮ್ಗೆ ಏನು ವಸ್ತು ಅದ, ಆ ಮನಸ್ಸು ಎಂದು ನಮಗೆ ಅದು ಪ್ರಾಪ್ತಿ ಮಾಡಿಲ್ಲ. ನಮ್ಮ ಮನ್ಸಿಗೆ ಸಾಕ್ಷಿ ಮಾಡಿದೆವು. ಮನ್ಸಿಗೆ ಇವತ್ತು ಈ ದೇವ್ರಿಗೆ ಹೋಗ್ಯದ, ಮನ್ಸಿಗೆ ನಾಳೆ ಆ ದೇವ್ರಿಗೆ ಹೋಯ್ತದೆ. ಮನ್ಸು ಅಲ್ಲಿ ಆ ಜಪ ಮಾಡ್ತದೆ, ನಾಳೆ ಈ ಜಪ ಮಾಡ್ತದೆ, ನಾಳೆ ಆ ಮಂತ್ರ ಜಪ ಮಾಡ್ತದೆ, ನಾಳೆ ಇವತ್ತಿನ ಮಂತ್ರ ಜಪ ಮಾಡ್ತದೆ. ಈ ಮನಸ್ಸದ ಮನ್ಸಿಗೆ ಲೆಕ್ಕ ಇಲ್ಲ. ಏಟ್ ಜಪ ಮಾಡ್ಬೇಕು, ಎಲ್ಲಿ ಹೋಗ್ಬೇಕು, ಎಲ್ಲಿ ಸುತ್ತ ಹಾಕ್ಬೇಕು, ಏಟ್ ಏಟ್ ಹಾಕ್ಬೇಕಿಲ್ಲ ಜೀವನಕ್ಕೆ. ಜಗತ್ತು ತಿಳ್ಕೊಬೇಕಾಗಿಲ್ಲ. ಯಾವಾಗ ನಮಗೆ ನಾವು ತಿಳ್ಕೊತೇವೋ, ಒಳಗಿದಂಥ ಭಾವ ತಿಳ್ಕೊತೇವೋ, ಇದಕ್ಕಿಂತ ಶ್ರೇಷ್ಠ ಆದ ವಸ್ತು ಜೀವನದಾಗ ಯಾವ ವಸ್ತುನೂ ಇಲ್ಲ. ಜಗ ಬಂದಿದ್ದು, ನೀ ಬಂದಿದ್ದು ಭವಕ್ಕ, ನೀ ಎಚ್ಚರಿಕೆ ಆಗ, ಮಂದಿ ಎಚ್ಚರಿಕೆ ಆಗೋದು ಬೇಕಾಗಿಲ್ಲ. ಮಂದಿ ಹೋಗ್ಲಿ, ಯಾಕಂದ್ರೆ ಯಾರಿಗೆ ಹೇಳಿದ್ರೆ ಅಲ್ಲಿ ಕೇಳೋವಿಲ್ಲ. ಅಲ್ಲಿ ಎಲ್ಲದಾಗ ಗಪ್, ಎಲ್ಲದಾಗ ಇರೋ ಗಪ್ಚುಪ್ಪು ಅಲ್ಲಿ. ಅರ್ಥಾತ್ ಜೀವನದಾಗ ಭ್ರಮದಾಗವ. ಇಲ್ಲಿ ಹುಚ್ಚರಾಗ ಬರ್ತಿಲ್ಲ, ಶಾಣೆ ಬರ್ತಿಲ್ಲ ಇವರು. ಯಾಕೆ ತಿಳಿದಂಥ ಮಾಡೋಂಥ ವ್ಯಕ್ತಿ ಯಾವ ಇಲ್ಲ. ಯಾಕೆ ಇವ್ರಿಗೆ ಹಿಂಗೆ ಇವರಿಗೆ ಮಾತು ಭೀ ಹಂಗೆ ಮಾಡಿದ ಸಂಸ್ಕಾರ ಹಾಕ್ಯಂದದ. ಕಾಲು ಬಿಡ್ರಿ ನಡೆದು ಸಂಸಾರ ಮಾಡಿ, ಕಾಲು ಬಿಡ್ರಿ ನಡೆದು ಸಂಸಾರ ಮಾಡಿ. ನಾ ಭೀ ಕಾಳು ಬೆಳೆಸ್ಕೋಬೇಕಾಗಬೇಕು, ನಾ ಭೀ ಕಾಳು ಬೇಕು ಬೆಳೆಸ್ಕೋಬೇಕು, ನಾ ಭೀ ಅಂತ ಸಾಧನೆ ಮಾಡಬೇಕು ಅಂತ ಇದು ಎಂದೂ ಬಂದಿಲ್ಲ. ಇಲ್ಲಿ ಇದು ಮನುಷ್ಯನ ಮಾತಿತ್ತು, ಪರಶುನ ಚೇಂಜ್. ಮನಸ್ಸು ಅರ್ಥ ಜೀವನದೊಳಗೆ ನಾವು ಮನ್ಸಿಗೆ ಬಿಟ್ಟೇವೆ ಯಾವ್ಯಾವ ಜೀವನ ಧನ್ಯ ಆಗಲು ಸಾಧ್ಯ ಇಲ್ಲ. ಮನ್ಸಿಗೆ ಹಿಡಿದು ನಮ್ಮ ಜೀವನ ಧನ್ಯ ಆಗ್ಲಿಕ್ಕೆ ಎಂದೂ ಸಾಧ್ಯ ಇಲ್ಲ.
ಮನಸ್ಸು ಯಾವಾಗ ಸುಖ ಬಿಡ್ತದೆ, ಸುಖದಿಂದ ದುಃಖ ಭಾಳ ಅದ, ಅದೇ ಅದ. ಹ್ಯಾಂಗ ಒಂದು ದೀಪ ಹಚ್ತ ದೀಪದ ಕೆಳಗೆ ಹೆಂಗೆ ಕರು ಬೀಳ್ತದ, ಹಂಗೆ ಮನೆ ತುಂಬ ದೀಪ ಬೆಳದ ಬಳಿಕ ದೀಪದ ಕೆಳಗೆ ಕತ್ತಲದ. ಹಂಗೆ ಜೀವನದಾಗ ಮನಸ್ಸೆಂಬ ವಸ್ತು ಹಿಂಗೆ ಅಂತ ಜೀವನಕ್ಕೆ ಅಜ್ಞಾನ ಪ್ರಾಪ್ತಿ ಮಾಡ್ತಾ ಹೊರತ ಎಂದೂ ಜೀವನದೊಳಗೆ ಉದ್ಧಾರ ಮಾಡಕ್ಕೆ ಸಾಧ್ಯ ಇಲ್ಲ. ಇದು ಮನಸ್ಸು, ಮನಸ್ಸಿಗೆ ಬಿಟ್ಟರೆ ಮಾತ್ರ ಸಾಧ್ಯ ಅದ. ಈ ಲೋಕದಲ್ಲಿ ಎಲ್ಲೂ ಸಾಧ್ಯ ಅದ, ಮನಸ್ಸಿಗೆ ಹಿಡಿದ್ರೆ ಜೀವನ ಸಾಧ್ಯ ಇಲ್ಲ. ಹಾಂ, ಮತ್ತೊಂದು ಬಂದು ಈ ಬೇರೆ ಹೊರಗಿನ ರೂಪದ ನೋಡ್ಬೇಕಾದ್ರೆ ಮನುಷ್ಯ ಇಲ್ಲದೆ ಏನು ಪ್ರಾಪ್ತಿ ಮಾಡಕ್ಕೆ ಸಾಧ್ಯ ಇಲ್ಲ. ಮನಸ್ಸು ಬೇಕು, ಹೊರಗಿನ ತೀಜಿ ಲೋಕದ ಇದ್ದಂಥ ವಸ್ತು ನಾವು ಪ್ರಾಪ್ತಿ ಮಾಡ್ಬೇಕಾದ್ರೆ ಮನಸ್ಸಿಂದ ಅನಿಸ್ಬೇಕು, ಮನಸ್ಸಿಂದೇ ಪ್ರಾಪ್ತಿ ಇತ್ತು, ಮನಸ್ಸಿಲ್ಲದ ಪ್ರಾಪ್ತಿ ಇಲ್ಲ ಸಾಧ್ಯ ಇಲ್ಲ. ಅದು ಅಧ್ಯಾತ್ಮ ಆಗಿಲ್ಲ, ಪರಮಾತ್ಮ ಆಗಿಲ್ಲ, ಮುಕ್ತಿ ಆಗಿಲ್ಲ. ಮುಕ್ತಿ ಬೇರೆ, ಅಧ್ಯಾತ್ಮ ಬೇರೆ. ಅಧ್ಯಾತ್ಮ ಮನಸ್ಸು ಬೇಕು, ಸಂಸಾರಕ್ಕೆ ಮನಸ್ಸು ಬೇಕು, ಜಗದ ಇದ್ದಂಥ ವಸ್ತು ಪ್ರಾಪ್ತಿ ಮಾಡಕ್ಕೆ ಮನಸ್ಸು ಬೇಕು. ಅಧ್ಯಾತ್ಮ ಮನಸ್ಸು ಹೋಗ್ಬೇಕು, ಜೀರೋ ಆಗಬೇಕು, ಸ್ವಯಂ ಆಗ್ಬೇಕು, ಜೀರೋ ಆಗ್ಬೇಕು. ನೀವು ಹುಷಾರಿ ಬೇಕಿಲ್ಲ, ಹುಚ್ಚು ಬೇಕಿಲ್ಲ, ಕೈ ಬೇಕಿಲ್ಲ, ಗರಿ ಬೇಕಿಲ್ಲ, ರೊಕ್ಕ ಬೇಕಿಲ್ಲ, ರೂಪಾಯಿ ಬೇಕಿಲ್ಲ, ಏನು ಬೇಕಾಗಿಲ್ಲ. ಜೀರೋ ಆಗ, ಜೀರೋ ಆಗ, ಜೀರೋ ಆಗ. ಯಾವಾಗ ಜೀರೋ ಆಯ್ತಾ ಆಯ್ತಾ ಬರ್ತೇವೆ, ಆಯ್ತಾ ಬರ್ತೇವೆ, ಜೀವನದೊಳಗೆ ಭಾಳಷ್ಟು ಭಾಳಷ್ಟು ಅನುಭವ ಬರ್ತದೆ, ಭಾಳಷ್ಟು ಅರಿವು ಬರ್ತದೆ, ಭಾಳ ಸೋಂಚ್ ಬರ್ತದೆ, ಸಮಜ್ ಬರ್ತದೆ, ಜೀವನ ಅದ್ಭುತ ಅನಂತ ಬರ್ತದೆ. ಪುಣ್ಯಾತ್ಮ ಯಾಕಂತ ಕೇಳಿದ್ರೆ ಜೀವನದೊಳಗೆ ಹೆಂಗೆ ಬಾಲ್ಯಾವಸ್ಥಾಗ ಅವಶ್ಯ ಇರ್ತದೋ ಆ ಹೆಂಗೆ ಮನುಷ್ಯನ ಹಾಲ್ಚಲ್ ಇರ್ತದೆ. ಯವನ ವ್ಯವಸ್ಥೆ ಬಂದಾಗ ಮನುಷ್ಯನ ಹಾಲ್ಚಲ್ ಹೆಂಗೆ ಇರ್ತದೆ, ಆನಂತರ ಮುಪ್ಪಿನ ವ್ಯವಸ್ಥೆ ಬಂದಾಗ ಹಾಲ್ಚಲ್ ಹೆಂಗೆ ಇರ್ತದೆ. ಆದರೆ ಈಗಿನ ಬಾಲ್ಯಾವಸ್ಥೆ ಸೋಂಚು ಯವನ ವ್ಯವಸ್ಥೆ ಇರಲ್ಲ, ಯವನ ವ್ಯವಸ್ಥೆ ಸೋಂಚು ಮುಪ್ಪಿನ ವ್ಯವಸ್ಥೆ ಇರಲ್ಲ. ಹಂಗೆ ನಮ್ಮ ಜೀವನದಾಗ ಹ್ಯಾಂಗೆ ಡಿಫ್ರೆಂಟ್ ಚೇಂಜ್ ಆಯ್ತಾ ಇರ್ತಾವೆ, ಹಂಗೆ ಅದರಂತೆ ನಮ್ಮ ಜೀವನದೊಳಗೆ ಚೇಂಜ್ ಆಗೋ ಸಂಶಯ ಮುಕ್ತಿ ಬೇರೆ ಮಾತ್ರ ಪಾತ್ರದ, ಸಂಸಾರಕ್ಕೆ ಕೈ ಪಾತ್ರ ಅದ. ನಾವು ಜೀವನದಾಗ ತಿಳ್ಕೊಬೇಕು, ನೀವು ಎಲ್ಲಿ ಇರಲಿ ಎಲ್ಲಿ ಹೋಗ್ರಿ, ಅಧ್ಯಾತ್ಮ ಮಾಡಿ ಬಿಟ್ರಿ ಬಳಿಕಂದ್ರೆ ಜೀವನದಾಗ ನಮ್ಮ ಖಾನದೊಳಗೆ ಅಜ್ಜ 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 ಭಾಳ ತಮಾಷೆ ಬಳಿಕಂದ್ರೆ ಅವ್ರು ಒಯ್ದಿಲ್ಲ, ನಾನು ಒಯ್ಯವಿಲ್ಲ ಅಂತಿದ್ದು ಯಾವಾಗ ತಲೆ ಕೊಡು. ಇಲ್ಲಿ ಮುಕ್ತಿ ಇವತ್ತಿನ ಮನಸ್ಸು ನಮ್ಗೆ ಮನಸ್ಸಿನ ಹಿಂದಿದ್ದ ಜೀವನ ನಮ್ಗೆ ಅದ್ಭುತಿ ಪ್ರಾಪ್ತಿ ಮಾಡೋದು ಗ್ಯಾರಂಟಿ. ಮನಸ್ಸು ಯಾವಾಗ ನಾವು ಮನಸ್ಸಿಗೆ ಮಾಡ್ದನ್ನು ಮಾಡಿ ಮ್ಯಾಕ್ ಕೊಡೋಂಥ ಕೋಶಿಶ್ ಮಾಡಿರಿ, ಜನ್ಮ ಸಾರ್ಥಕ ಮಾಡಿರಿ. ಜಗ ವಿಚಿತ್ರದ, ಜಗ ವಿಚಿತ್ರದ. ಈ ಜಗದ ವಿಚಿತ್ರ ಜಗದಾಗ ಇದು ಅವಂದದ. ಅವನ್ ಇಲ್ದಾಗ ನಾವು ಜೀವನದಾಗ ನಾವು ಏನು ಅಲ್ಲಕ್ಕೆ ಬರಲ್ದು, ಆಡಕ್ಕೆ ಬರಲ್ದು, ಏನು ಹೇಳಕ್ಕೂ ಬರಲ್ದು. ಅವನಿಲ್ಲ ಜಗದಾಗ, ಅವನಿಲ್ಲದ, ಅವನಿಲ್ಲದೆ ಇಲ್ಲಿ ಜಗದಾಗ ಏನಿಲ್ಲ. ಬಟ್ ಜೀವನ ಎಚ್ಚರಿಕೆ ಆಗಿ ನಾವು ಜೀವನದಾಗ ಯಾವಾಗ ನಡಿತೇವೆ, ಮನ್ಸಿಗೆ ಬಿಟ್ಟು ನಡಿತೇವೆ. ಮನಸ್ಸು ತಗೊಂಡು ನಡೆದ ಜೀವನದಾಗ ನಾವು ಎಂದೂ ಉದ್ಧಾರ ಆಗಕ್ಕೆ ಸಾಧ್ಯ ಇಲ್ಲ, ಎಂದೂ ನಾವು ಇಷ್ಟಕ್ಕೆ ಮುಟ್ಟಲ್ಲ. ಮನಸ್ಸಿಗೆ ಬಿಟ್ಟು ಹೋದ್ರೆ ಮಾತ್ರ ಸಾಧ್ಯ ಅದ. ಇವತ್ತು ಮಾಡಿದ ಹೊತ್ತಾಗೆ ತಾವೆಲ್ಲ ಸದಾ ಭಕ್ತ ಮುಕ್ತಿವಂತರಾಗ್ರಿ, ಶಕ್ತಿವಂತರಾಗ್ರಿ. ಆ ಸಮರ್ಥ ಗುರುನಾಥ Yallalinga Siddhalinga Siddharama ತಮ್ಮೆಲ್ಲರ ಮನೆ ಸದಾ ಬರೀತಾರೆ. ನಂದಾದೀಪ ಗುರುಲಿ ಸರ್ವೇ ಜನ ಸುಖಿನೋ ಭವಂತು. ಎರಡು ಮಾತು ಹೇಳಿ ಮಾತಿಗೆ.